ನಾನು ಹುಟ್ಟಿದ್ದು ಕುಂದಗೋಳ ತಾಲೂಕು, ಧಾರವಾಡ ಡಿಸ್ಟಿಕ್, ಹೊಸಕಟ್ಟಿ ಗ್ರಾಮದಲ್ಲಿ. ಸೊ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಒಂದು ಕುರುಬ ಸಮಾಜದಲ್ಲಿ ಹುಟ್ಟಿ ಇವತ್ತು ನಾವೆಲ್ಲ ಸಮಾಜದಲ್ಲಿ ಸೇವೆ ಮಾಡ್ತಾಯಿದ್ದೀನಿ.
ಆದಂಥ ಪ್ರಕಾಶ್ರವರು ದೇವಸ್ಥಾನ ಉದ್ಘಾಟನೆ ಆಗುವವರೆಗೂ ಚಪ್ಪಲಿ ಹಾಕಲ್ಲ ಅಂತ ಅನ್- ಅಂದಿದ್ದಾರೆ. ಅದ್ರ ಪ್ರಕಾರ ಏಳು ತಿಂಗಳು ಸಹ ಆಗ್ತಾ ಬಂದ್ವು, ಆದರೂ ಸಹ ಚಪ್ಪಲಿ ಹಾಕ್ತಾ ಇಲ್ಲ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೆಮ್ಮೆ ಅನಿಸ್ತೈತ್ರಿ. ಅವನ ದೇವರು ಅಂತೇಳಿ ತಿಳ್ಕೊಂಡಾನ ಅಂದಮೇಲೆ ಅವ್ರದ್ದು ಫಂಕ್ಷನ್ ಮುಗಿಯೋವರೆಗೆ ನಾನು ಹಾಕೋದಿಲ್ಲ ಅಂತ.
ಅಲ್ಲಿಂದ ನೆಕ್ಸ್ಟು ಮಾಸ್ಟರ್ ಜಗದೀಶ್ ಅಂತಂದು ಬೆಂಗಳೂರಿಗೆ ಹೋದ್ವಿ. ಅಲ್ಲಿಂದ ಓಂಕಾರ ಸ್ಟುಡಿಯೋಗೆ ಬಂದ್ವಿ. ಸುಮಾರು ನಾಲ್ಕು ಜನ ಗುರುಗಳ ಕೈಯಲ್ಲಿ ನಾನು ಡ್ಯಾನ್ಸ್ ಟೀಚಿಂಗ್ ಕಲಿತು, ಅಲ್ಲಿಂದ ಅಲ್ಲೇ ಬೆಂಗಳೂರಲ್ಲೇ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು, ಡ್ಯಾನ್ಸ್ ಕ್ಲಾಸಲ್ಲಿ ಕೆಲಸ ಮಾಡಿಕೊಂಡು, ಹೋಟ್ಲಲ್ಲಿ ಕೆಲಸ ಮಾಡಿ, ಕೆ ವಿ ಎಲ್ಲ ಕೆಲಸ ಮಾಡಿ, ಪ್ರೆಸೆಂಟ್ ಈಗೂ ನಾನು ತರಕಾರಿ ಮಾರ್ತಾಯಿದ್ದೀನಿ.
ನಮಸ್ಕಾರ ಕರ್ನಾಟಕ, ನಾವಿದ್ದೇವೆ ಇವತ್ತು Haveri ಜಿಲ್ಲೆಯ Yalagaccha ಗ್ರಾಮದಲ್ಲಿ. ಯಾಕಪ್ಪ ಅಂತಂದರೆ Haveri ಜಿಲ್ಲೆಯಲ್ಲಿ ಇದೇ ಪ್ರಪ್ರಥಮ ಬಾರಿಗೆ, ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಅಪ್ಪು ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ ಪ್ರಕಾಶ್ ಮುರುಬದ್ರವರು. ಪ್ರಕಾಶ್ ಮುರುಬದ್ರವರ ಊರಿನಲ್ಲಿ ಸ್ನೇಹಿತರೆ ನಾವೀಗ. ನಮಸ್ಕಾರ ಕರ್ನಾಟಕ, Jai shivali vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು Kiran angadi. ಸ್ನೇಹಿತರೆ, ಇವಾಗ ಪ್ರಕಾಶ್ ರವರು ಈ ದೇವಸ್ಥಾನದ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಈಗ ಅವ್ರ ಮನಿ ಯಾವ ರೀತಿ ಇದೆ, ಹೋಮ್ ಟೂರ್ ಅನ್ನೋ ಕಾನ್ಸೆಪ್ಟನ್ನು ಇಟ್ಕೊಂಡು ಈಗ ಅವ್ರ ಮನೆಯನ್ನು ತೋರ್ಸೋಕೆ ಹೊರಟಿದ್ದೇವೆ. ಬನ್ನಿ ಸ್ನೇಹಿತರೆ, ಅವ್ರ ಮನೆಯಲ್ಲಿ ಎಲ್ಲಿ ನೋಡಿದ್ರು ಅಪ್ಪು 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 ಅಪ್ಪುವಿನ ಫೋಟೋದಲ್ಲಿ ಮನೆಯನ್ನು ತುಂಬಿಸಿರುವಂಥದ್ದು. ಈಗ ಅವ್ರ ಮನೆಯನ್ನೇ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಕುಟುಂಬ. ಇವತ್ತು ಮಾಧ್ಯಮ ಮಿತ್ರರು ನಮ್ಮ ಮನೆಗೆ ಬಂದಿದ್ದಾರೆ, ಆಗಮಿಸಿದ್ದಾರೆ. ತುಂಬ ಖುಷಿ ಆಗುತ್ತೆ. ಧನ್ಯವಾದಗಳು ಸರ್ ನಿಮಗೆ. ನಮ್ಮ ಒಂದು ಈ ಒಂದು ಬಡ ಕಲಾವಿದನ ಕುಟುಂಬವನ್ನು, ಒಂದು ಸಾಮಾನ್ಯ ತರಕಾರಿ ಮಾರ್ತಕ್ಕಂಥ ಒಬ್ಬ ತಾಯಿ ಮಗನ ಒಂದು ಪರಿಚಯಕ್ಕೆ ತಾವು ಬಂದಿದ್ದೀರಿ. ತುಂಬ ಖುಷಿ ಆಗುತ್ತೆ. ನಿಮಗೆ ಯಾವಾಗಲೂ ನಾವು ಚಿರಋಣಿ. ಇವ್ರು ಬಂದ್ಬಿಟ್ಟು ನಮ್ಮ ತಾಯಿ. ನನ್ನ ತಾಯಿ ಅಂದರೆ ದೇವ್ರು ಅಂದ್ರೂ ತಪ್ಪಲ್ಲ. ಅಷ್ಟು ನನಗೆ ಆಶೀರ್ವಾದ ಮಾಡಿ ಇವತ್ತು ಈ ಮಟ್ಟಕ್ಕೆ ಬಂದು ಇಡೀ ರಾಜ್ಯಕ್ಕೇ, ನಮ್ಮ ಕರ್ನಾಟಕಕ್ಕೇ ಒಂದು ನಾನು ಪರಿಚಯ ಆಗ್ಬೇಕಂತಂದ್ರೆ ಅವರು ನಮಗೆ ಜನ್ಮ ಕೊಟ್ಟಿದ್ದಕ್ಕೆ ಇವತ್ತು ನಾನು ಪರಿಚಿತನಾಗಿದ್ದೇನೆ. ಅವರಿಗೆ ಮೊದಲು ನಾನು ನಮಸ್ಕರಿಸ್ತೇನೆ. ಆಮೇಲೆ ಇವರು ನಮ್ಮ ಧರ್ಮಪತ್ನಿಯವರು ಖುಷಿ ಪ್ರಕಾಶ್ ಮರ್ಬದ್ ಅಂತಂದು, ಅವ್ರು ಕೂಡ ನಮಗೆ ತುಂಬ ಸಪೋರ್ಟ್. ನಮ್ಮ ಮನೆಯಲ್ಲಿ ಎಲ್ಲ ಎಲ್ಲದಕ್ಕೂ ಎಡಿಟಿಂಗ್ ಆಗಿರ್ಬೋದು, ಒಂದು ಇಲ್ಲಿ ಯಾರೋ ಅಭಿಮಾನಿಗಳು ದೇವಸ್ಥಾನ ಹತ್ರ ಎಲ್ಲ ಊರಿಂದ ಬಂದಿದ್ದಾರೆ. ಈಗ ಆಲ್ರೆಡಿ ಎಲ್ಲ ಬರ್ತಾ ಇದ್ದಾರೆ ಕರ್ನಾಟಕದಂತ. ದಿನಾಲೂ ಎಂಟರಿಂದ ಹತ್ತು ಹನ್ನೆರಡು ಹಳ್ಳಿಯವರು ಡಿಸ್ಟಿಕ್ಕಿಂದ ತಾಲೂಕಿಂದ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಒಂದೂವರೆ ತಿಂಗಳಿಂದ ಚಹಾ ವ್ಯವಸ್ಥೆ, ಬಿಸ್ಕಿಟ್ ವ್ಯವಸ್ಥೆ ಎಲ್ಲ ಮಾಡ್ತಾ ಇದೆ ನಮ್ಮ ಕುಟುಂಬ. ಸೊ ಅವ್ರಿಗೆ ಮೊದಲು ನಾನು ಕೃತಜ್ಞತೆ ಹೇಳ್ತೀನಿ. ತುಂಬ ಸಪೋರ್ಟ್ ಇದೆ ನನಗೆ. ಇದಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ನಾನು ಈ ದೇವಸ್ಥಾನ ಕಟ್ಟಿಸ್ಬೇಕಂತಂದ್ರೂ ಕೂಡ ಅವ್ರು ಅವರ ಒಂದು ಅಭಿಪ್ರಾಯದ ಮೇರೆಗೆ ನಾವು ದೇವಸ್ಥಾನವನ್ನು ಪ್ರಾರಂಭ ಮಾಡಿದ್ವಿ. ಇವಾಗಲೂ ಸಪೋರ್ಟಾಗಿ ನಿಂತಿದ್ದಾರೆ, ಮುಂದೂ ಇರ್ತಾರೆ. ಯಾಕಂದ್ರೆ ನಾನೇ ನಮ್ಮ ದೇವರ ಅಭಿಮಾನಿ ಅಂದಮೇಲೆ ಮತ್ತು ನನ್ನ ಕುಟುಂಬನೂ ಕೂಡ ಅದೇ ಥರ ಇರ್ತೈತೆ ಅಂತ ನಾನು ಅನ್ಕೊಂಡೇನಿ, ಹಾಗೆ ಇರ್ತಾರೆ.
ಈ ಒಂದು ಗುಡಿ ಕಟ್ಸೋದ್ರಿಂದ ಹಿಡಿದು ಅದ್ರಾಗ ನಿಮ್ಮ ತಾಯಿಯವ್ರ ಪಾತ್ರ ಏನೈತಿ ಅನ್ನೋದು ಹೇಳ್ರಿ.
ತಾಯಿಯವರ ಪಾತ್ರನ ಮೇನ್ ಅಲ್ರಿ ಸರ್. ಈಗ ಅವರಿಂದ ನಾವು ಬಂದೇನೆ ಅಂದಮೇಲೆ ತಾಯಿಯವರೇ ಸುಮಾರು ತಾವು ಕೂಡಿಟ್ಟಂಥ ದುಡ್ಡನ್ನು ಕೂಡ ಈ ಒಂದು ದೇವಸ್ಥಾನಕ್ಕೆ ನಾನು ಕೊಟ್ಟಿದ್ದಾರೆ. ಆಮೇಲೆ ಈಗೇನು ನಮ್ಮ ಸಿದ್ದರಾಮಯ್ಯವರ ಸರ್ಕಾರ ಐತಲ್ರಿ, ಅದ್ರದ್ದು ಅದರಿಂದ ಬರ್ತಕ್ಕಂಥ ತಿಂಗಳದ ಎರಡು ಸಾವಿರ ರೂಪಾಯಿನೂ ಕೂಡ ಒಂದು ಐದು ತಿಂಗಳದ ದುಡ್ಡನ್ನು ಸೇರ್ಪಡೆ ಮಾಡಿ ಒಂದು ಹತ್ತು ಸಾವಿರ ರೂಪಾಯಿ ನನಗೆ ಮೊನ್ನೆ ತಾನೇ ಕೊಟ್ಟಿದ್ದಾರೆ. ಆ ಮೂರ್ತಿಗೆ ಒಂದು ಸ್ವಲ್ಪ ಅಮೌಂಟ್ ಕೊಡೋದಿತ್ತು. ಸೊ ಅವ್ರು ಫೋನ್ ಮಾಡಿದ್ರು, ಅವಾಗ ಅವ್ರ ಪಾಸ್ಬುಕ್ಕಿಂದ ಐದು ತಿಂಗಳದ ದುಡ್ಡು ತೆಗೆಸ್ಕೊಂಬಂದಿದ್ದಿಲ್ಲ, ಅದನ್ನು ಕೂಡ ಕೊಟ್ಟರು. ಖುಷಿ ಆಯ್ತು. ಇವತ್ತು ಈ ರಾಜ್ಯದೊಳಗೆ ಏನಾಗ್ತದೆ ನಮಗೆ ಅದು ಬೇಕಾಗಿಲ್ಲ. ನಾವು ರಾಜಕೀಯವಾದಂಥ ವ್ಯಕ್ತಿ ಅಲ್ಲ, ನಾವು ಪ್ರ ನಾವು ಪ್ರಜೆಗಳು, ನಮ್ಮ ಹಕ್ಕು ಏನು ವೋಟ್ ಹಾಕೋದು, ನಾವು ಅದು ಮಾಡ್ತೀವಿ. ಬಟ್ ಇದೇ ಅಂತ ನಾವು ಹೇಳಲ್ಲ. ಬಟ್ ಅದು ಇವತ್ತು ನಮ್ಗೆ ಸಪೋರ್ಟ್ ಮಾಡಿತು. ನಮ್ಗೆ ಮುಖ್ಯಮಂತ್ರಿಯವರ ಒಂದು ಏನು ಅನುಗುಣವಾದಂಥ ಒಂದು ಅವರ ಅಂಶಗಳಿದಾವಲ್ಲ, ಇವತ್ತು ನಮ್ಮ ತಾಯಿಯವ್ರಿಗೂ ಕೂಡ ಒಂದು ಹತ್ತು ಸಾವಿರ ರೂಪಾಯಿ ಕೊಡೋಕೆ ಅದು ಅನುಕೂಲ ಆಯ್ತು. ಆ ದುಡ್ಡು ನಮ್ಮ ತಾಯಿಯವರು ಕೊಟ್ಟಿಲ್ಲ, ಸಿದ್ದರಾಮಯ್ಯ ಸರ್ ಅವರೇ ಕೊಟ್ಟಾರಂತ ನಾನು ಅದು ಭಾವಿಸ್ತೇನೆ. ಅದು ಖುಷಿ ಆಯ್ತು. ನೆಕ್ಸ್ಟ್ ನಮ್ಮ ಧರ್ಮ ಪತ್ನಿಯವರು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ. ಮನೆಯಲ್ಲಿ ಅದೇ ಬಂದವರಿಗೆಲ್ಲ ವ್ಯವಸ್ಥೆ ಮಾಡೋದು, ಚೆನ್ನಾಗಿ ಮಾತಾಡಿಸಿ ಅವರಿಗೆಲ್ಲ ಟ್ರೀಟ್ ಮಾಡೋದು. ಆಮೇಲೆ ನನಗೂ ಎರಡು ಮಕ್ಕಳಿದ್ದಾರೆ. ಅಪ್ಪು ಸರ್ ಆಶೀರ್ವಾದದಿಂದ ಒಂದು ಗಂಡು ಮಗು ಫಸ್ಟ್ ಆಯಿತು. ಅವ್ರ ಆಶೀರ್ವಾದದಿಂದನೇ ನಾನು ಗಂಡು ಮಗು ಪಡೆದಿದ್ದೇನೆ. ಅದಕ್ಕೆ ಪುನೀತ್ ರಾಜ್ ಅಂತ ಹೆಸರಿಟ್ಟಿದ್ದೇನೆ ಆ ಮಗುಗೆ. ಈಗ ಎರಡನೇ ಮಗು ಕೂಡ ಐದೂವರೆ ತಿಂಗಳಿದೆ, ಇನ್ನೂ ನಾಮಕರಣ ಮಾಡಿಲ್ಲ. ನಮ್ಮ ಅಶ್ವಿನಿ ಮೇಡಮ್ ಅವರು ಏನು ನಮ್ಮ ಮನೆಗೆ ಬರ್ತಾರೆ, ನಮ್ಮ ಊರಿಗೆ ಬರ್ತಾರಲ್ಲ, ಅವ್ರ ಕಡೆಯಿಂದನೇ ಆ ದೇವಾಲಯದಲ್ಲೇ ಆ ಮಗುನ ಒಂದು ನಾಮಕರಣ ಮಾಡ್ಬೇಕನ್ನೋ ನನ್ನೊಂದು ಆಸೆ ಐತಿ. ಸೊ ಅದನ್ನು ಆಲ್ರೆಡಿ ಮೇಡಮ್ ಅವರು ಒಪ್ಕೊಂಡಿದ್ದಾರೆ. ಆ ಥರ ನಾನು ನಾಮಕರಣ ಮಾಡ್ತೇನೆ ಅಂತಲೂ ತಾವು ನಮಗೆ ಆಹ್ವಾನ ಕೊಟ್ಟಿದ್ದಾರೆ.
ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗೆ ಪ್ರಕಾಶ್ ಅವರು ಹಾಗೆ ಪ್ರಕಾಶ್ ಅವರ ತಾಯಿ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಬನ್ನಿ. ಅಮ್ಮ, ಈಗ ನಿಮ್ಮ ಮಗ ಅಂತ ಪ್ರಕಾಶ್ ರವರು ದೇವಸ್ಥಾನ ಉದ್ಘಾಟನೆ ಆಗುವವರೆಗೂ ಚಪ್ಪಲಿ ಹಾಕಲ್ಲ ಅಂತ ಅನ್- ಅಂದ್- ಅಂದಿದ್ದಾರೆ. ಅದ್ರ ಪ್ರಕಾರ ಏಳು ತಿಂಗಳು ಸಹ ಆಗ್ತಾ ಬಂದ್ವು, ಆದರೂ ಸಹ ಚಪ್ಪಲಿ ಹಾಕ್ತಾ ಇಲ್ಲ. ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಹೆಮ್ಮೆ ಅನಿಸ್ತೈತೆ ರೀ. ಅವನ ದೇವರು ಅಂತೇಳಿ ತಿಳ್ಕೊಂಡ ನನ್ನ ಮೇಲೆ ಅವ್ರದ್ದು ಫಂಕ್ಷನ್ ಮುಗಿಯೋವರೆಗೆ ನಾನು ಹಾಕೋದಿಲ್ಲ ಅಂತ ಮಾಡಿಬಿಟ್ಟಾನ್ರಿ.
ಹಾಂ.
ಅದಕ್ಕೆ ಮತ್ತು ಅವ ಏನು ಮಾಡ್ತಾನೆ ಅಂತ ನಮಗೂ ಹೆಮ್ಮೆ ಅನಿಸ್ತೈತೆ ರೀ. ನೀನು ತಿಳ್ದಂಗೆ ಮಾಡಪ್ಪ, ಯಾರು ಬೇಡ ಅಂತಾರೆ, ನೀ ದೇವ್ರು ಅಂತೀನಿ ಅಂದ್ರೆ ದೇವರಾಗೇ ಇರಲಿ, ನಮ್ಗೆ ನಮಗೂ ಒಂದು ಒಳ್ಳೆಯ ಅವಕಾಶ ತಂದು ಕೊಡ್ತಿದ್ದಿ. ಅಲ್ಲಿ ಅವನಲ್ಲಿ ಹೋಗಿ ನಾವು ಮಾಡೋದಾಗೋದಿಲ್ಲ, ನಮ್ಮ ಜಾಗದೊಳಗೆ ಅದಾರಂದ್ರೆ ನಾವು ದಿನನಿತ್ಯ ಮಾಡ್ಬೋದು ಅಂತೇಳಿ ನಮಗೂ ಒಂದು ಹೆಮ್ಮೆ ಅನಿಸ್ತೈತೆ ರೀ.
ಈ ಊರಿನವರೆಲ್ಲ ಈ ದೇವಸ್ಥಾನ ಕಟ್ಸಿದಕ್ಕೆ ಏನಂತ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ?
ಅವರು ಒಳ್ಳೇದ ಅಂತಾರೆ ರೀ, ಯಾರು ಏನು ಕೆಟ್ಟದ್ದೇನು ಮಾತಾಡಿಲ್ಲ. ಒಳ್ಳೇದು ಒಳ್ಳೇದು ಮಾಡ್ಕೊಂತ ಹೊಂಟಾನ, ಅವ್ನಿಗೆ ಇನ್ನೂ ಹಿಂಬಲ ಕೊಡೋರಿಲ್ಲ ಅಂತ ನಾಲ್ಕು ಮಂದಿ ಜನ ಮಾತಾಡ್ತಾರೆ ರೀ.
ಈಗ Haveri ಅಲ್ಲೆಲ್ಲ ಹೋಗ್ತೀರಿ ನೀವು, ಹೋಗ್ತೀರಿ, ಅವ ಅವಾಗ ಜನ ಎಲ್ಲ ಗುರ್ತು ಗುರ್ತು ಹಿಡಿತಾರೆ ನಿಮ್ಮನ್ನ?
ಹೋಗ್ತಾವ್ರಿ, ಹಿಡಿತಾರೆ ರೀ. ಪ್ರಕಾಶ್ ಸರ್ ತಾಯಿ ಅಂತ ಕೇಳ್ತಾರೆ ರೀ. ಮೊನ್ನೆ ಕಾರ್ ಗಾಡ್ಯಾಗ ಬರಾಕತ್ತಿದ್ರು ರೀ, ಕಾಗ್ನಳ್ಳಿ ರೋಟ್ನ್ಯಾಗ. ಅವರು ಡ್ಯಾನ್ಸ್ ಮಾಸ್ತರ್ ಅಂತ್ರಿ. ನಾವು ಆಟೋದಾಗ ಅದೇವೆ ರೀ. ಒಂದು ನಾಮಕರಣಕ್ಕಂತ ಹೊಂಟಿದ್ದೆ, ಡ್ಯಾನ್ಸ್ ಮಾಸ್ತರ್ ತಾಯಿ ಅಲ್ರಿ ನಮಸ್ಕಾರ ರೀ ಅಮ್ಮಾರ ಅಂದ್ರೆ ನಾವು ನಮಸ್ಕಾರ ರೀ ಅಂದ್ವಿ. ಅವ್ರು ಎಲ್ಲಿಯರು ನಾವು ಎಲ್ಲಿಯರು ನಮ್ಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಮಗನ ಗೊತ್ತಾ ಹಿಡ್ದು ಅವ್ರು ಹೇಳ್ತಾರಂದ್ರೆ ನಾವು ನಮಸ್ಕಾರ ಮಾಡಾಕ ಬೇಕಲ್ಲ. ಮಾಡಿದ್ವಿ, ಗಾಡ್ಯಾಗ ಕುತ್ಕೊಂಡು ಮಾಡಿದ್ವಿ. ಹ್ಞೂ ರೀ ಅವ್ರ ತಾಯಿ ರೀ ನಾನು ಅಂತೀನಿ ನಮಸ್ಕಾರ ಮಾಡಿ.
ಅಮ್ಮ, ನಿಮ್ಮ ಮಗನ ಸಾಧನೆಯನ್ನ ಇಡೀ ಊರು ಕೊಂಡಾಡ್ತಾ ಇದೆ, ಇಡೀ ಜಗತ್ತು ಕೊಂಡಾಡ್ತಾ ಇದೆ. ಮಗನ ಸಾಧನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್ ಹೇಳಿ?
ನಮಗೆ ಹೆಮ್ಮೆ ಅನ್ನಿಸ್ತೈತೆ ರೀ.
ಹ್ಮ್
ಜನ ಐತಿ, ಬಲ ಐತಿ ಜನರದು.
ಹ್ಮ್
ಆದ್ರೆ ನಾಲ್ಕು ಮಂದಿ ಒಳಗೆ ಅಡ್ಡಾಡ್ತಾನ, ನಾಲ್ಕು ಮಂದಿ ಹೆಚ್ಕೊಂಡಾನ. ನನ್ನ ಮಗನ ಹೆಮ್ಮೆದಿ ನಾನು ಪಡಕ ಬೇಕಲ್ರಿ.
ಹೌದು.
ನನಗೆ ಹೆಮ್ಮೆ ಐತ್ರಿ. ಅವನು ಏನು ಮಾಡಿದ್ರು ನನಗೆ ಹೆಮ್ಮೆ ಐತ್ರಿ.
ಹಾ, ನೀ ಯಾಕಂದ್ರೆ ನಿಮ್ ಕಡೆಯಿಂದನೂ ತುಂಬಾ ದಹ ಧನ ಸಹಾಯ ತಗೊಂಡಿದ್ದೀನಿ ಅಂತ ಹೇಳಿದ್ರು ಅವರು. ಆ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನೀವು ದುಡ್ಡು ಕೊಟ್ಟಿರಿ ಆ ಒಂದು ದ- ದೇವಸ್ಥಾನ ಕಟ್ಸಾಕಂತ ಅವರು ಒಂದು ಹೇಳಿದ್ರು.
ಹೌದು ರೀ, ಎರಡೂವರೆ ಲಕ್ಷ ರೂಪಾಯಿ ತರಕಾರಿ ಮಾರಿ ಇಟ್ಟಿದ್ದೀವಿ ರೀ.
ಹ್ಮ್ ಹಾ.
ಮತ್ತು ಈಗ ಸಡನ್ನಾಗಿ ಯಾರು ಕೊಡೋದಿಲ್ಲ ರೀ.
ಹೌದು.
ಹಿಂಗಾಗಿ ಇದು ನೀನು ಹಾಕಿ ನಾಳೆ ತಕ್ಕವಂತೆಪ್ಪ, ಕೊಟ್ರೆ ದೇವರು, ಇಲ್ಲ ಅಂದ್ರೆ ನಿನಗೆ ದೇವ್ರು ಅಂತ ಅಂದಿಂದಾಗ ದೇವರಾಗಿ ಅವನು ನನ್ನ ಜಗದಾಗಿರಲಿ ಅಂತೇಳಿ ನಮ್ಮ ಮಗ ಕೊಟ್ಟೇನಿ ರೀ ನಾನು.
ಹೌದು. ಹ್ಮ್. ಹ್ಮ್ ಈ ಒಂದು ಆರು ತಿಂಗಳದಿಂದ ನಿಮ್ಮ ಮಗ ತುಂಬಾ ಬ್ಯುಸಿ ಆಗ್ಯಾನ್ರಿ. ಅಂದ್ರೆ ಒಂದ್ ದೇವಸ್ಥಾನ ಕಟ್ಸೋದು, ಜನರನ್ನ ಕಾಂಟ್ಯಾಕ್ಟ್ ಮಾಡೋದು ಎಲ್ಲದ್ರಾಗ ಬ್ಯುಸಿ ಅದಾನ. ನಿಮ್ಗೆ ಟೈಮ್ ಕೊಡಕ್ ಆಕಿರಲ್ಲ, ಟೈಮ್ ಟು ಟೈಮ್ ಮಗ ಮನಿಗ್ ಬರಂಗಿಲ್ಲ, ಹೌದಾ? ಅದರಿಂದ ನಿಮ್ಗೆ ಏನ್ರ ಬೇಜಾರೈತಾ?
ಬೇಜಾರೇನಿಲ್ಲ ರೀ. ಮತ್ತು ಅವ ಮಾಡಾಕತ್ತಾನ ಅಂದಿಂದಾಗ ಅವನ್ನ ಎಲ್ಲಿ ಹೇಳೋರು ಹಿಂದೆ ಇಲ್ಲ ಮುಂದೆ ಇಲ್ರಿ.
ಹೌದು.
ನಾಲ್ಕು ಮಂದಿ ಒಳಗೆ ಬೆರ್ಕೊಂಡು ನಾಲ್ಕು ಜನರ ಕೂಟ ಮಾತಾಡ್ಕೊಂಡು ಬರ್ಬೇಕಂದ್ರೆ ಅವಾಗ ಬ್ಯಾಸರ ಆಗಿರ್ತೈತಿ.
ಹೌದು.
ನಾವು ಮನೆಯಿಂದ ಹಿಂಗೆ ನಾವು ತೆಗೆದು ಅವನ ಮೇಲೆ ಹಾಕಿದ್ರೆ ಹೆಂಗೆ ಆಕೈತ್ರಿ?
ಹ್ಮ್.
ಅವ ಹೆಂಗೆ ಇರ್ತಾನೆ ನಾವು ಹಂಗೆ ಹೋಗಿ ಬಿಡ್ಬೇಕ್ರಿ.
ನಿಮ್ ನಿಮ್ ಕಡೆಯಿಂದ ಸಂಪೂರ್ಣ ಒಂದು ಬೆಂಬಲ ಐತಿ ನಿಮ್ಮ ಮಗನಿಗೆ.
ಹೌದ್ರಿ, ನಿಮ್ಮ ಹೆಮ್ಮೆದಿ ಐತಿ. ನನ್ನ ಮಗ ಮಾಡಿದ್ದು ಎಲ್ಲದು ಒಳ್ಳೇದು ಅಂತೇನ್ರಿ ನಾನು.
ಹೌದು. ಯಾಕಂದ್ರೆ
ಸ್ನೇಹಿತರೆ, ನಮ್ಮ ಜೊತೆಗೆ ಇವತ್ತು ಪ್ರಕಾಶ್ ರವರು ಹಾಗೆ ಅವರ ಮಿಸ್ಸಸ್ ನಮ್ಮ ಜೊತೆಗಿದ್ದಾರೆ. ಖುಷಿ ಅಂತ ಅವ್ರ ಅವ್ರ ಹೆಸರು. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ತಮ್ಮ ಯಜಮಾನರು ಈ ದೇವಸ್ಥಾನ ಕಟ್ಸಿದ್ದಕ್ಕೆ ಅವ್ರಿಗೆ ಎಷ್ಟು ಖುಷಿ ಇದೆ ಅದನ್ನೆಲ್ಲ ಕೇಳ್ತಾ ಹೋಗ್ತೀನಿ, ಬನ್ನಿ.
ಆ, ನಿಮ್ಮ ಒಂದು ಯಜಮಾನರು ಈ ಒಂದು ಗ್ರಾಮದಲ್ಲಿ ಈ ಒಂದು ಒಂದ್ ಮೊದಲು ಒಂದು ಏನಾದ್ರು ಥಾಟ್ ಬಂತ ಅಂತ ಹೇಳಿದ್ರೆ ಎಲ್ಲಾರು ಶೇರ್ ಮಾಡ್ಕೊಳ್ಳೋದು ಅವರ ಮಿಸಸ್ ಅವ್ರ ಜೊತೆ, ಹೌದಾ? ಇವ್ರಿಗೂ ಒಂದು ಒಂದು ಗುಡಿ ಕಟ್ಟಬೇಕು ಅಂತ ಹೇಳಿ ಒಂದು ಥಾಟ್ ಬಂದಾಗ ಅವ್ರು ನಿಮ್ ಮುಂದೆ ಹೇಳಿದ್ರ ಮೇಡಮ್?
ಹಾಂ, ಹೇಳಿದ್ರು ಸರ್.
ಹೌದಾ? ಅದಕ್ಕೆ ನಿಮ್ ಬೆಂಬಲ ಅಥವಾ ನಿಮ್ ಪ್ರತಿಕ್ರಿಯೆ ಏನೈತೆ ಮೇಡಮ್?
ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಅದು ಒಂಥರ ಮಾಡ್ಬೇಕು ಅಂತಂದ್ರೆ ಅದಕ್ಕೆಲ್ಲ ಫೈನಾನ್ಸಿಯಲಿ ಸ್ವಲ್ಪ ಸಪೋರ್ಟ್ ಇರಬೇಕು.
ಹೌದು.
ಆಮೇಲೆ ನಾವು ನಾರ್ಮಲಾಗಿ ತರಕಾರಿ ವ್ಯಾಪಾರ ಮಾಡಿಕೊಂಡು ಒಂದು ಬಡ ಕಲಾವಿದ ಆಗಿ ಉಳ್ಕೊಂಡಿದ್ದೀವಿ.
ಹೌದು.
ಅಷ್ಟೊಂದೆಲ್ಲ ಇದು ಮಾಡ್ಬೇಕಂದ್ರೆ ನಮ್ಮ ಕಡೆಯಿಂದ ಆಗುತ್ತಾ?
ಹ್ಮ್.
ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾರಾ ಊರವರು, ಆಮೇಲೆ ಫ್ರೆಂಡ್ಸ್ ಇರ್ಬೋದು, ಬೇರೆ ಬೇರೆ ಎಲ್ಲ ಅಭಿಮಾನಿಗಳೆಲ್ಲ ಸಪೋರ್ಟ್ ಮಾಡ್ತಾರಾ ಅಂತ ಒಂದು ನಾರ್ಮಲ್ ಕ್ವಶನ್ ಬಂದಿತ್ತು ಸರ್.
ಹೌದು. ಹೌದು.
ಅದಕ್ಕಾಗಿ ಬೇಡ, ನೋಡೋಣ ನೋಡೋಣ ಅನ್ಕೊತ ಇದು ಮಾಡಿದ್ವಿ.
ಹ್ಮ್.
ಆಮೇಲೆ ಎಲ್ಲರ ಕಡೆಯಿಂದ ಸಪೋರ್ಟ್ ಸಿಕ್ತು. ಇಲ್ಲ ಸಪೋರ್ಟ್ ಮಾಡಲಿ ಬಿಡಲಿ, ನನ್ನ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ನಾ ಮಾಡಲೇಬೇಕು, ನನ್ನ ಮೈಂಡ್ ಒಳಗೆ ಬಂದೈತೆ ಅಂತಂದ್ರೆ ನಾ ಮಾಡ್ತೀನಿ ಅಂತ ಅವರೆಲ್ಲ ಇದನ್ನು ಮಾಡಿದ್ರು.
ಹ್ಮ್.
ಸೊ ಮತ್ತು ಸರಿ ಅಂತ ಅವ್ರೇನು ಅಂದ್ಕೊಂಡಿರ್ತಾರಲ್ಲ, ನಾವು ಅದಕ್ಕೆ ಸಪೋರ್ಟ್ ಮಾಡಿದ್ವಿ ರೀ.
ಹ್ಮ್.
ಅವ್ರೇನೇ ಮಾಡಿದ್ರು ಖುಷಿ ಅನ್ಸುತ್ತೆ ಸರ್. ಯಾಕಂದ್ರೆ ಅವರು ಏನು ಕೆಟ್ಟದ್ದು ಕೆಲಸ ಮಾಡಲ್ಲಲ್ಲ, ಒಳ್ಳೇದು ಮಾಡ್ತಾರೆ, ಹಂಗಾಗಿ ಖುಷಿ ಅನ್ಸುತ್ತೆ ಸರ್.
ಹೌದು. ಹ್ಮ್. ಈ- ಈ ಕಳೆದ ಏಳು ತಿಂಗಳಿಂದ ನಿಮ್ಮ ಮನೆಯವ್ರು ಏನಂತ ನಿಮ್ಮ ಯಜಮಾನ್ರು ಏನಿದೆಯಲ್ಲ ತುಂಬಾ ಬ್ಯುಸಿ ಆಗಿದ್ದಾರೆ, ಹೌದಾ? ಈ ಒಂದು ಬ್ಯುಸಿ ಶೆಡ್ಯೂಲ್ ಅಲ್ಲಿ ನಿಮ್ಗೆ ಒಂದು ಟೈಮ್ ಕೊಡ್ತಾ ಇದಾರೆ ಅವರು ಫ್ಯಾಮಿಲಿಗೆ?
ಟೈಮ್ ಕೊಡ್ತಾರೆ ಸರ್, ಆದರೆ ಮತ್ತೆ ಇವಾಗ ಬ್ಯುಸಿ ಶೆಡ್ಯೂಲ್ ಐತಲ್ಲ, ಹಂಗಾಗಿ ಸ್ವಲ್ಪ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಫ್ಯಾಮ್ಲಿ ಜೊತೆ.
ಹಾ ಹಾ ಹೌದು.
ನಮ್ಗೇನು ಬೇಜಾರಿಲ್ಲ, ಯಾಕಂದರೆ ಬೆ ಇವಾಗ ಈ ಫಂಕ್ಷನ್ ಮುಗಿದ್ಮೇಲೆ ಆಮೇಲೆಲ್ಲ ಫ್ರೀನೇ ಇರ್ತಾರಲ್ಲ, ಅವಾಗ ಇವಾಗ ಟೈಮ್ ಸ್ಪೆಂಡ್ ಮಾಡದೇ ಇರೋದು ಅವಾಗ ಮಾಡ್ಬೋದು ಅಂತ ಇದು ನಮ್ಗೆ ಬೇಜಾರು ಅಂತ ಏನಿಲ್ಲ, ಖುಷಿ ಆಗುತ್ತೆ ಅಷ್ಟೇ.
ಹ್ಮ್. ಹೌದು. ಹೌದು ಹೌದು. ಪ್ರತಿಯೊಬ್ಬ ಪುರುಷನ ಹಿಂದೆ ಒಬ್ಬ ಮಹಿಳೆ ಇದ್ದೇ ಇರ್ತಾಳ ಅನ್ನಕ್ಕ ನಮ್ಮ ಪ್ರಕಾಶ್ ಸರ್ ಜೊತೆ ಅವ್ರ ಮಿಸಸ್ ಅವರು ಕೂಡ ಕೈ ಜೋಡಿಸಿ ಈ ಒಂದು ಕಾರ್ಯವನ್ನು ನಾವು ಮಾಡೇ ತೀರೋಣ, ಈ ಒಂದು ಸಾಧನೆ ನಾವು ಮಾಡೇ ತೀರೋಣ ಅಂತ ಹೇಳಿ ಅವ್ರ ಒಂದು ಫ್ಯಾಮಿಲಿ ಫುಲ್ ಸಪೋರ್ಟ್ ಆಗಿ ಅವ್ರಿಗೆ ನಿಂತ್ಕೊಂಡೈತಿ. ಅದರ ಒಂದು ರಿಸಲ್ಟ್ ಅಂತ ಏನ್ ಹೇಳಿದ್ರೆ ಇವತ್ತು ಹೊರಗಡೆ ಸ್ಥಾಪಿತವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಅಂತ ಹೇಳಿ ನಾವು ಹೇಳ್ಬೋದು. ಹ್ಮ್.
ಪ್ರಕಾಶ್ ಅಣ್ಣ, ಈಗ ಡ್ಯಾನ್ಸ್ ಟೀಚರ್ ಆಗಿ ಅಷ್ಟೇ ಅಲ್ಲದೆ ಯಾವ್ಯಾವ ರಂಗದಲ್ಲಿ ನೀವು ಕೆಲಸ ಮಾಡಿದ್ರಿ?
ತುಂಬ ರಂಗ ಇದೆ ಸರ್, ಅದು ಹೇಳೋಕ್ಕಾಗಲ್ಲ. ಎಲ್ಲ ಒಂದು ಡಾನ್ಸ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಸೀರಿಯಲ್, ಧಾರಾವಾಹಿಲಿ ಸತಿ ನಾವು ಕೆಲಸವನ್ನು ಮಾಡಿ ಧಾರಾವಾಹಿಲಿ ಕೂಡ ನನಗೆ ಅವಕಾಶ ಸಿಕ್ಕಿದ್ದು. ನನಗೆ ಟೈಮ್ ಇಲ್ಲದಕ್ಕೆ ನಾನು ಅವಕಾಶಗಳನ್ನ ಸದುಪಯೋಗ ಪಡ್ಕೊಂಡಿಲ್ಲ. ಇನ್ನು ಮುಂದೆ ಅವಕಾಶ ಸಿಕ್ಕರೆ ನಾನು ಮಾಡ್ತೀನಿ. ಆಮೇಲೆ ನನ್ನದೇ ಆದಂಥ ಒಂದು ತಂಡ ಇದೆ, ಅಪ್ಪು ಕಲಾ ತಂಡ, ಅಪ್ಪು ನೃತ್ಯ ಡಾನ್ಸ್ ಅಕಾಡೆಮಿ ಅಂತ ಇದೆ. ಸೊ ಮಕ್ಕಳಿಗೋಸ್ಕರ ಒಂದು ನೃತ್ಯ ಕಲಾ ತಂಡ ಇದೆ, ನೃತ್ಯ ಅಕಾಡೆಮಿ. ಒಂದು ಮನರಂಜನೆ ಕೊಡಲು ನಾನು ಜಾತ್ರಾ ಜಾತ್ರೆಗಳಾಗಿರ್ಬೋದು, ಏನೋ ಊರ್ಸು, ಈ ಥರ ಎಲ್ಲ ರಂಗದಲ್ಲಿ ಬಂದು ನಮ್ಮನ್ನ ಕೇಳ್ತಾರೆ. ಆ ಒಂದು ರಂಗಕ್ಕೆ ಕಾರ್ಯಕ್ರಮ ನೀಡಲು ನನ್ನೊಂದು ತಂಡ ಇದೆ. ನಾನು ಹುಟ್ಟಿದ್ದು ಕುಂದಗೋಳ ತಾಲೂಕು, ಧಾರವಾಡ ಡಿಸ್ಟಿಕ್, ಹೊಸಕಟ್ಟಿ ಗ್ರಾಮದಲ್ಲಿ.
ಹೌದು.
ಸೊ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಒಂದು ಕುರುಬ ಸಮಾಜದಲ್ಲಿ ಹುಟ್ಟಿ ಇವತ್ತು ನಾವೆಲ್ಲ ಸಮಾಜದಲ್ಲಿ ಸೇವೆ ಮಾಡ್ತಾಯಿದ್ದೀನಿ. ಸೊ ಅಲ್ಲಿಂದ ನಾವು ತಂದೆಯವರು ತಾಯಿಯವರಿಗೆ ಒಂದು ಸ್ವಲ್ಪ ಏನೋ ಅವಲು ಚವಲ ತೊಂದರೆ ಆಗಿದ್ನ ನಾವು ಡಿವೈಡ್ ಆಗೋ ಪರಿಸ್ಥಿತಿ ಆಯಿತು.
ಹೌದು.
ಇವಾಗ ಇಪ್ಪತ್ತೆರಡು ವರ್ಷ ಆಯಿತು ನಮಗೆ. ತಂದೆಯವರು ಬೇರೆ ಕಡೆ ಇದ್ದಾರೆ, ನಮ್ಗೆ ತಾಯಿನೇ ಇಲ್ಲ, ಅವರೇ ಮಾರ್ಗದರ್ಶಕರು, ಅವರ ಹಾದಿಯಲ್ಲೇ ನಾವು ನಡೀತಾ ಇದ್ದೀವಿ.
ಹ್ಮ್ ಹ್ಮ್ ಹೌದು.
ಅವರು ನೋಡಿಬಿಟ್ಟು ಅಂತಂದರೆ ನಾನು ಬಂದು ಮಾವನ ಆಶ್ರಯದಲ್ಲಿ Yalagaccha ಗೆ, ನಾವು ಈ ಊರಿಗೆ ಮೊಮ್ಮಗ, ನಾನು ಹೆಣ್ಣು ಮೊಮ್ಮಗ ಅಂತಾರಲ್ಲ ಆ ಥರ ನಾವು ನಮ್ಮ ತಾಯಿಯವ್ರ ಊರಿದು.
ಹ್ಮ್
ಇಲ್ಲಿ ನಾವು ಮಾವನ ಆಶ್ರಯದಲ್ಲಿ ಬೆಳೆದು ನಮ್ಮ ಮಾಮಾರು ಸರ್ ಅದಾರೆ.
ಹ್ಮ್
ಅಲ್ಲಿಂದ ಅವರ ಒಂದು ಶಿಷ್ಯನಾಗಿಯೂ ಕೂಡ ನಾನು ಎಜುಕೇಷನ್ ತೊಗೊಂಡು ಕಾಗಿನೆಲೆ ಮಠದಲ್ಲಿ ಐ ಐದರಿಂದ ಹತ್ತನೇ ತರಗತಿವರೆಗೆ ಮುಗಿಸಿ, ಅಲ್ಲಿಂದ ಮತ್ತು ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿಯನ್ನು municipal high school ground government ಕಾಲೇಜಲ್ಲಿ ಮುಗಿಸಿ, ಸೊ ಅಲ್ಲಿಂದ ನೆಕ್ಸ್ಟು ಡಿಗ್ರಿ ಮೂರು ವರ್ಷ ಬಂಕಾಪುರ ಪ್ರಥಮ ದರ್ಜೆ ಕಾಲೇಜಲ್ಲಿ ಮುಗಿಸಿ, ಸೊ ಅದು ಮುಗಿಸಿದ ಮ್ಯಾಕ ಡಿಗ್ರಿ ಮುಗಿದ ಮೇಲೆ ಅಂತೂ ಒಂಚೂರು ಪಾಲ್ತು ಲೆಕ್ಕಕ್ಕೆ ಬಂದ್ವಿ ನಾವು.
ಹ್ಮ್ ಹ್ಮ್
ಏನು ಕೆಲಸ ಇಲ್ಲ ಏನಿಲ್ಲ, ಜನ ಎಲ್ಲ ಊರಾಗೆಲ್ಲ ಬೇದಾಡಕತ್ರ, ಬರೀ ಓದೋದಾತು ಏನು ಕೆಲಸ ಇಲ್ಲ ಅಂದ್ರೆ ಆದಾಗ ಒಂದೇನೋ ಸಣ್ಣದಾಗಿ ಮೊಬೈಲ್ ಶಾಪ್ ಹಾಕ್ಕೊಂಡ್ವಿ. ಅದನ್ನ ಒಂದು ಎರಡು ವರ್ಷ ನಡೆಸಿದ್ವಿ. ಅಲ್ಲಿಂದ ಮೊಬೈಲ್ ಶಾಪ್ ನಡ್ಸಬೇಕಾದ್ರೆ ಯೂಟ್ಯೂಬಲ್ಲೆಲ್ಲ ನಾವು ಈ ಮೀಡ್ಯಾದಲ್ಲಿ ಆಮೇಲೆ ಸಿನಿಮಾದಲ್ಲಿ ಎಲ್ಲ ಪ ಒಂದು ಸಿಸ್ಟಮಲ್ಲಿ ನಾವು ಅಪ್ಪು ಸರ್ಗೆ ಮಾದರಿ, ಅವ್ರ ಮಾರ್ಗದಲ್ಲೇ ನಾವು ಜಾಸ್ತಿ ಹೋಗ್ತಾ ಇರೋದು. ಅವಾಗಿಂದಲೇ ನಾನು ಅವರ big fan, Appu sir fan.
ಹ್ಮ್
ಹಂಗೆ ಸಿಸ್ಟಮಲ್ಲೆಲ್ಲ ಈ ಡ್ಯಾನ್ಸ್ ನೋಡಿ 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 ನಾನು ಈ ಥರ ಆಗಬೇಕು, ಅವ್ರ ಥರ ಆಗ್ಲಿಕ್ಕೂ ಒಂದು ಚೂರಾದರೂ ನಾವು ಏನಾದರೂ ಒಂದು ಡ್ಯಾನ್ಸರ್ ಆಗ್ಬೇಕು ಅನ್ನೋದು ಒಂದು ಕನಸು ಕಟ್ಕೊಂಡ್ವಿ. ಆ ಕನಸು ಇವತ್ತು ನನಸಾಗಿದೆ.
ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಅವತ್ತು ನನಗೆ ಯಾವುದೇ ರೀತಿ ಸಪೋರ್ಟ್ ಇದ್ದಿದ್ದಿಲ್ಲ. ನಮ್ಮ ಮನ್ಯಾಗೆಲ್ಲ ನನಗೆ ಬೈಯೋರು, ನೀ ಏನು ಡ್ಯಾನ್ಸ್ ಮಾಡ್ತಿ, ನಮ್ಮ ಮನ್ಯಾಗೆಲ್ಲ ನಮ್ಮ ಕುಟುಂಬದಲ್ಲೆಲ್ಲ ಡ್ಯಾನ್ಸ್ ಮಾಡಲ್ಲ ಅಂತಿದ್ರು. ಸಪೋರ್ಟ್ ಕಡಿಮೆ ಇತ್ತು. ಬಟ್ ಒಂದು ಸಪೋರ್ಟ್ ಏನಂದ್ರೆ ನನ್ನ ತಾಯಿ ಫುಲ್ ಸಪೋರ್ಟ್ ಇತ್ತು, ಸಾಕು, ನಾ ಅದರಿಂದ ಮುಂದೆ ಬಂದಿದ್ದೀನಿ. ಈಗ ಡ್ಯಾನ್ಸ್ ಕ್ಲಾಸ್ ಬಗ್ಗೆ ಹೇಳ್ಬೇಕಂತಂದ್ರೆ ಫಸ್ಟ್ ನಾ ಹೆಂಗೆ ಡ್ಯಾನ್ಸ್ ಟೀಚರ್ ಆದೆ ಅದ್ರ ಬಗ್ಗೆ ನಾ ಹೇಳ್ಬಿಟ್ಟು ಡ್ಯಾನ್ಸಿಗೆ ಬರ್ತೇನೆ ರೀ. ಸೊ ನಾನು ಮೊಬೈಲ್ ಶಾಪ್ ಏನು ಹಾಕ್ತಾ ಇದ್ನಲ್ಲ, ಸೊ ಅಲ್ಲಿಂದ ನಾನು ಅಪ್ಪು ಸರ್ ಡ್ಯಾನ್ಸು, ಆ್ಯಕ್ಟಿಂಗು, ಅವ್ರ ಕಲೆಯನ್ನು ನೋಡಿ ಅವರು ಅವ್ರು ಸಮಾಜವಾಗಿ ಇಷ್ಟು ಅವರು ತೀರೋದ್ಮೇಲೆ ಗೊತ್ತಾಗಿದೆ ಅವರು ಪರಮಾತ್ಮ ಯಾವ ಥರ ಪುಣ್ಯಾತ್ಮ ಆದರು ಈ ನಾಡಿನಲ್ಲಿ ಅನ್ನೋದು. ಅದಕ್ಕಿಂತ ಮುಂಚೆ ನಾವು ಅವ್ರ ಅಭಿಮಾನಿ, ಯಾವ ರೀತಿ ಅಭಿಮಾನಿ ಅಂದರೆ ಒಂದು ಕಲಾವಿದರಾಗಿ ಅಭಿಮಾನಿ. ಸೊ ಒಂದು ಹೀರೋ, ಕರ್ನಾಟಕದಲ್ಲೇ ಬೆಸ್ಟ್ ಡ್ಯಾನ್ಸ್.
ನನಗೆ ಅನ್ಸೋ ಮಟ್ಟಿಗೆ ಎಲ್ಲ ಡ್ಯಾನ್ಸರ್ಸು ಅಪ್ಪು ಸರ್ ಅಭಿಮಾನಿ ಹಾಗೂ ಆ, ಅಪ್ಪು ಸರ್ ಅಭಿಮಾನಿ ಅಂತಾನೆ ತಿಳ್ಕೊಂಡಿದ್ದೀವಿ.
ಹಾಂ, ನಾವು ಈಗ ಅವ್ರ ಅಭಿಮಾನಿಯಾಗಿ ನಾವು ಇದ್ವಿ.
ಹಾಂ ಸರ್.
ಇಷ್ಟು ಈ ಮಟ್ಟಕ್ಕೆ ಇದ್ದಿದ್ದಿಲ್ಲ. ಒಂದು ಸಿನಿಮಾ ಬಂದರೂ ಕೂಡ ನಾವು ಮೊದಲೇ ನೋಡ್ತಿದ್ವಿ, ಒಂದು ಏನೋ ಅವರು ಡಾನ್ಸ್ ಕಾರ್ಯಕ್ರಮ ಆಗಿರ್ಬೋದು ಎಲ್ಲ ನೋಡ್ತಿದ್ವಿ. ಅಲ್ಲಿಂದ ನಾನು ಮಾಡಬೇಕಂದು ಯಾರ್ದೋ ಒಂದು ಕಡೆ ಒಂದಿಟ್ಟು ಇಂಟ್ರ ಅವರ ಸಹಾಯದಿಂದ ದುಡ್ಡು ತೊಗೊಂಡು ಹುಬ್ಳಿಗೆ ಹೋದೆ. ಹುಬ್ಳಿಯಲ್ಲಿ ಚೇತನ್ ಮಾಸ್ಟರ್ ಪರಿಚಯ ಆದರು. ಅಲ್ಲಿಂದ ಅವರೆಲ್ಲ ನನಗೆ ಮಗನ ಸರಿ ತಮ್ಮನ ಸರಿ ಒಂದೂವರೆ ವರ್ಷ ತಮ್ಮ ಸ್ವಂತ ಮನೆಯಲ್ಲೇ ಇಟ್ಕೊಂಡು ಅಲ್ಲಿಂದ ಇನ್ನೊಬ್ಬರು ಪ್ರಕಾಶ್ ರಂಗ್ರೇಜಿ ಸರ್ ಅಂತಂದು ಅಲ್ಲಿ ಕಳಿಸಿದ್ರು. ಅಲ್ಲಿ ಉತ್ತಮವಾಗಿ ಡಾನ್ಸನ್ನು ಟ್ರೈನಪ್ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟು ಮಾಸ್ಟರ್ ಜಗದೀಶ್ ಅಂತಂದು ಬೆಂಗಳೂರಿಗೆ ಹೋದ್ವಿ. ಅಲ್ಲಿಂದ ಓಂಕಾರ ಸ್ಟುಡಿಯೋಗೆ ಬಂದ್ವಿ. ಸುಮಾರು ನಾಲ್ಕು ಜನ ಗುರುಗಳ ಕೈಯಲ್ಲಿ ನಾನು ಡ್ಯಾನ್ಸ್ ಟೀಚಿಂಗ್ ಕಲಿತು ಅಲ್ಲಿಂದ ಅಲ್ಲೇ ಬೆಂಗಳೂರಲ್ಲೇ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಡ್ಯಾನ್ಸ್ ಕ್ಲಾಸಲ್ಲಿ ಕೆಲಸ ಮಾಡಿಕೊಂಡು ಹೋಟ್ಲಲ್ಲಿ ಕೆಲಸ ಮಾಡಿ ಕೆ ವಿ ಎಲ್ಲೆಲ್ಲ ಕೆಲಸ ಮಾಡಿ ಪ್ರೆಸೆಂಟ್ ಈಗೂ ನಾನು ತರಕಾರಿ ಮಾರ್ತಾಯಿದ್ದೀನಿ. ಸೊ ಅಲ್ಲಿಂದ ನಾನು ಬಂದಿರೋದು, ತರಕಾರಿ ಮಾರ್ತಾನೆ ಇಪ್ಪತ್ತೆರಡು ವರ್ಷ ಆಯ್ತು ನಮ್ಮ ವೃತ್ತಿ ಅದು. ಅಲ್ಲಿಂದ ನನ್ನ ಸ್ವಂತ ಊರು ಒಂದು Yalagaccha ಬಂದು ಯಲಗಚ್ಚಿಂದ ಹೊಸರುತಿ ಗ್ರಾಮದಲ್ಲಿ ಒಂದು ಚಿಕ್ಕದಾಗಿ ಒಂದು ಡ್ಯಾನ್ಸ್ ಕ್ಲಾಸನ್ನು ಹಾಕಿದೆ. ಆ ಒಂದು ಡ್ಯಾನ್ಸ್ ಕ್ಲಾಸು ಇವತ್ತು ಎಲ್ಲ ಸುತ್ತಮುತ್ತ ಹಳ್ಳಿಗಳಿಗೆ ಮಾದರಿ ಆಯಿತು. ನಂದು ಸಿಟಿಯಲ್ಲಿ ಎಲ್ಲೂ ಡ್ಯಾನ್ಸ್ ಕ್ಲಾಸ್ ಇಲ್ಲ, ಟೌನಲ್ಲಿ ಎಲ್ಲಿ ಇಲ್ಲ. ಓನ್ಲಿ ಹಳ್ಳಿ ಮಕ್ಕಳು ಬೆಳಿಬೇಕು, ಕನ್ನಡ ಶಾಲೆ ಮಕ್ಕಳಿಗೆ ನಾನು ಡ್ಯಾನ್ಸ್ ಕಲಿಸ್ಬೇಕು, ಅನಾಥ ಮಕ್ಕಳಿಗೆ ಡ್ಯಾನ್ಸ್ ಕಲಿಸ್ಬೇಕು, ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ನಾನು ಡ್ಯಾನ್ಸ್ ಕಲಿಸ್ಬೇಕು. ಅದನ್ನು ನಾವು ಉದ್ದೇಶಪೂರ್ವಕ ಇಟ್ಕೊಂಡು ನಾನು ಡ್ಯಾನ್ಸ್ ಕಲಿತೆ, ಡ್ಯಾನ್ಸ್ ಮಾಸ್ಟರ್ ಆದೆ, ಡ್ಯಾನ್ಸ್ ಟೀಚರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಅದೆಲ್ಲ ಜನರಿಗೆ ಅವ ಅದು ಪುಣ್ಯ ನನಗೆ ಇವತ್ತು ಅದು ನನಗೆ ಸಿಕ್ಕಿದೆ ಅಂದರೆ, ಇಷ್ಟೆಲ್ಲ ನಾನು ನಾಡಿನಾದ್ಯಂತ ಪರಿಚಯ ಆಗ್ತೀನಿ ಅಂದರೆ ಆ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ನಾನು ಉಚಿತವಾಗಿ ಡ್ಯಾನ್ಸ್ ಕಲಿಸೀನಿ, ಅದು ನನಗೆ ಅದೃಷ್ಟ. ಅದೇ ನನಗೆ ಇವತ್ತು ಈ ನಾಡಿಗೆ ಪರಿಚಯ ಆಗಿದೆ. ಸುಮಾರು ಶಾಲೆಗಳಿಗೆ ಡ್ಯಾನ್ಸ್ ಕಲಿಸೀನಿ. ತಾವು ಹೇಳ್ದಂಗೆ ಕನ್ನಡ ಶಾಲೆಗೆ ಯಾಕೆ ವಿಶೇಷವಾಗಿ ಕಲಿಸಿದೆ ಅಂದ್ರೆ, ಇವತ್ತೊಬ್ಬ ಯಾವುದೋ ಅಧಿಕಾರಿ ಆಗ್ಬೇಕಂತಂದ್ರೆ ಅವ್ರೇನೋ ಇಂಜಿನಿಯರ್ ಆಗ್ಬೇಕಂತಂದ್ರೆ ಪ್ರೈವೇಟ್ ಸ್ಕೂಲಲ್ಲಿ ಲಕ್ಷಾಂಗಟ್ಟಲೆ ಫೀಸ್ ಕಟ್ಟಿ ಅವ್ರು ಆಗಿರ್ತಾರೆ. ಸೊ ನಾನು ಬಂದಿರೋದು ಕೂಡ ಒಂದು ಆರ್ಡಿನರಿ, ಆರ್ಡಿನರಿ ಅನ್ನೋಕ್ಕಿಂತನ ಪ್ರತಿಯೊಬ್ಬರು ಕೂಡ ಬಂದಿರೋದು ಕನ್ನಡ ಮಾಧ್ಯಮ, ಕನ್ನಡ ಶಾಲೆಗಳಿಂದ ಬಂದಿದ್ದಾರೆ, ಗೌರ್ಮೆಂಟ್ ಶಾಲೆಯಿಂದ. ನಾನು ಕೂಡ ಕಲ್ತಿದ್ದು ಒಂದು ಗೌರ್ಮೆಂಟ್ ಶಾಲೆಯಲ್ಲಿ. ಸೊ ವಿಶೇಷವಾಗಿ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಯಾರೂ ಕಲ್ಸಕ್ಕೆ ಬರಲ್ಲ ಸರ್. ಮುಂದರ್ದು ವಿಷಯ ಅಲ್ಲಿದೆ.
ಹೌದು ಸರ್. ಹೌದು ಸರ್.
ನಮ್ದು ಏನಾದರೂ ಒಂದು ಡಿಫ್ರೆಂಟ್ ಇರಬೇಕು. ನಾವು ಯಾರಿಗೂ ಜನಕ್ಕೆ ಮನ ಮುಟ್ಟಬೇಕಂದ್ರೆ, ನಮ್ಮ ಸೇವೆ ಗೊತ್ತಾಗಬೇಕಂತಂದ್ರೆ, ಸೊ ಗೊತ್ತಾಗೋದು ಬೇಡ, ನಾವು ಯಾರಿಗಾದ್ರೂ ಒಬ್ಬ ಹೆಲ್ಪ್ ಮಾಡ್ಬೇಕಂತಂದ್ರೆ ನಾವು ಮೊದಲು ಕನ್ನಡ ಶಾಲೆಗೆ ಡಾನ್ಸ್ ಕಲಿಸ್ಬೇಕು. ಅಲ್ಲಿಗೆ ನಾವು ಮಾದರಿ ಆಗ್ಬೇಕು. ಅಲ್ಲಿ ಆ ಮಕ್ಕಳಿಗೆ ಯಾರು ಇವತ್ತಿಗೆ ಒಬ್ಬ ಕೊರಿಯೋಗ್ರಾಫರ್, ಒಬ್ಬ ಡ್ಯಾನ್ಸ್ ಮಾಸ್ಟರ್ ಯಾರು ಇವತ್ತಿಗೆ ಈ ನೋಡಿ ನೀವೆಲ್ಲ ಕಡೆ ಸರ್ಚ್ ಮಾಡಿ ಯಾರು ಕನ್ನಡ ಶಾಲೆಗೆ ಡ್ಯಾನ್ಸ್ ಕಲ್ಸಕ್ಕೆ ಹೋಗಲ್ಲ. ಯಾಕಂದ್ರೆ ಅವರಿಗೆ ಪಾಠದ ಅರ್ಥನ ಆಗಲ್ಲ, ಅವ್ರಿಗೆ ಹೇಳಿದ ಪಾಠನ ಅರ್ಥ ಆಗಲ್ಲ ಅಂತಂದು ಏನು ಮಾಡ್ತಾರೆ, ಅವ್ರಿಗೆ ಹೋಗಲ್ಲ. ಸುಮ್ಮನೆ ಯಾಕೆ ತಲೆ ಹೊಡ್ಕೊಳೋದು.
ಹ್ಮ್
ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ನಾಲೆಜ್ ಇರ್ತೈತಿ, ಇಂಗ್ಲೀಷ್ನ ಟೀಚ್ ಮಾಡ್ತೀವಿ ಅಂತ ಮಕ್ಳು ನಾವು ಟೀಚ್ ಮಾಡಿದ್ರೆ ನಾವು ಲಘು ಕ್ಲಿಕ್ ಹಾಕಿವಿ, ನಮ್ಗೆ ದುಡ್ಡು ಬರ್ತೈತಿ, ನಮ್ಮ ಜೀವನ ನಡೀತೈತಿ ಅಂತ ಬೇರೆದವ್ರ ವಿಚಾರ. ಸೊ ನನ್ನ ವಿಚಾರ ಏನು, ಎಲ್ಲಿ ನಾವು ಎಡವಿರ್ತೇವೆ, ಎಲ್ಲಿ ಮುಳ್ಳಿದೆ, ಎಲ್ಲಿ ವಿದ್ಯೆ ಕಡಿಮೆ ಇದೆ, ಅಲ್ಲೆಲ್ಲ ನಾವು ಗೆದ್ದು ಬರ್ಬೇಕಂತ ನಾ ಏನು ಮಾಡಿದೆ, ಕನ್ನಡ ಸಾಲು ಸ್ಕೂಲುಗಳಿಗೆ ಹೋಗ್ತೀನಿ, ಕನ್ನ ಗೌರ್ಮೆಂಟ್ ಕಾಲೇಜ್ಗಳಿಗೆ ಹೋಗ್ತೀನಿ. ಅಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಒಂದು ತಿಳಿ ಹೇಳುತ್ತಾ ಹೇಳ್ಕೊಂತ ಜೀವನ ಪಾಠವನ್ನು ಜನರಲ್ ಆಗಿ ನಾವು ಹೇಳ್ತಾ ಡಾನ್ಸ್ ಟೀಚರಾಗಿ ಸುಮಾರು ಅರವತ್ತು ಕನ್ನಡ ಶಾಲೆಗಳಿಗೆ ನಾನು ಹೆಚ್ಚಿಗೆ ಶಾಲೆಗಳಿಗೆ ಕರ್ನಾಟಕದಂತ ಎಲ್ಲ ಕಡೆ ನಾನು ನಾಡಿನಾದ್ಯಂತ ಡಾನ್ಸ್ ಕಲಿಸಿ ಒಂದು ಅವಾರ್ಡನ್ನು ತೊಗೊಂಡಿದ್ದೀನಿ. ಅದು ನನಗೆ ಹೆಮ್ಮೆ ಅನ್ನಿಸ್ತದೆ, ಸಾಕು. ನಾನು ಹುಟ್ಟಿದ್ದು ಒಂದು ಸ್ವಾರ್ಥಕ ಆಯ್ತು ಅಂತ ಒಂದು ಭಾವಿಸ್ತೇನೆ ಸರ್.
ಈ ಡ್ಯಾನ್ಸ್ ಕ್ಷೇತ್ರ ಬಿಟ್ಟು ಅದನ್ನ ಬಿಟ್ಟು ಬೇರೆ ಯಾವ್ಯಾವ ಕಡೆ ಈಗ ವರ್ಕ್?
ಹ್ಮ್
ರಂಗದಲ್ಲಿ ಬೆಳೆದಿದ್ದೀರ ಅಂತ ಕೇಳ್ತಿದ್ದಾರೆ.
ಹಾ ಒಂದು ನಿಮಿಷ, ಒಂದು ಒಂದು
ಒಂದು ನಾನು ಬೇರೆ ರಂಗಕ್ಕೆ ಬರ್ಬೇಕಂತಂದ್ರೆ ಫಸ್ಟು ನಾನು ತರಕಾರಿ ವ್ಯಾಪಾರಿ. ಅದರಿಂದ ನಾನು ಏನೋ ಒಂದು ಕನಸು ಕಟ್ಕೊಂಡು ಅಪ್ಪು ಸರ್ ಅಭಿಮಾನಿಯಾಗಿ ಒಂದು ಡಾನ್ಸು ಕಲಿತು, ನಾನೇನು ಮಾಸ್ಟರ್ ಅಲ್ಲ, ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಆದರೂ ಕೂಡ ಅಲ್ಪ ಸ್ವಲ್ಪ ಕಲಿತು ಕನ್ನಡ ಶಾಲೆಗಳಿಗೆ ಒಂದು ಡಾನ್ಸ್ ಕಲಿಸೋಂಥ ಟೀಚರ್ ಆಗಿದ್ದೇನೆ. ನನಗದು ಮನಸ್ಸಿಗೆ ಸಮಾಧಾನ ಆಗಿದೆ. ನಾ ಇದನ್ನು ಮಾಡ್ಕೊತ ಮಾಡ್ಕೊತ ರೂಢಿಯಾಗಿ ನಾನು ಆ ಮಕ್ಕಳನ್ನ ಕರ್ಕೊಂಡೋಗಿ ಬೇರೆ ಬೇರೆ ಮಠ ಮಾನ್ಯಗಳಲ್ಲಾಗಿರ್ಬೋದು, ಒಂದು ಏನೋ ಒಂದು ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮ ಆಗಿರ್ಬೋದು, ಯಾವುದೋ ಒಂದು ಮದುವೆ ಕಾರ್ಯಕ್ರಮದಲ್ಲಿ ನಾನು ಮಕ್ಕಳು ಕರ್ಕೊಂಡು ಡ್ಯಾನ್ಸ್ ಮಾಡಿದಾಗ ಸೊ ಆ ಟೀಮು ಉತ್ತಮವಾಗಿ ಒಂದು ರಿಸಲ್ಟ್ ಕೊಡಾಕತ್ತೆ ನಮ್ಮ ಜಿಲ್ಲೆಯಲ್ಲಿ, ತಾಲೂಕಲ್ಲಿ, ಸುತ್ತಮುತ್ತ ಗ್ರಾಮದಲ್ಲಿ. ಅಲ್ಲಿಂದ ಅಲ್ಲಿಂದ ನಮ್ಮ ಕರ್ನಾಟಕಕ್ಕೆ ಸುದ್ದಿ ಆಗ್ತಾ ಇರೋದು. ಪ್ರಥಮ ಬಾರಿಗೆ ಅಪ್ಪು ಡ್ಯಾನ್ಸ್ ಅಕಾಡೆಮಿ ಎಂದು ಪ್ರಾರಂಭ ಮಾಡಿದ ವ್ಯಕ್ತಿ ಅಂದ ಯಾರಂದ್ರೆ ನಮ್ಮದೇ ಅಂತ ಗುರುತಿಸ್ತಾರೆ ಜನ. ಸೊ ಅಷ್ಟು ನಾನು ಅಪ್ಪು ಸರ್ ಹೆಸರ ಮೇಲೆ ಹನ್ನೊಂದು ಡ್ಯಾನ್ಸ್ ಕ್ಲಾಸ್ಗಳು ತೆಗೆದಿದ್ದೀನಿ. ಅಲ್ಲಿ ಕಲ್ತಕ್ಕಂಥ ಮಕ್ಕಳಿಗೆ ಟ್ರೈನ್ ಅಪ್ ಮಾಡಿ ನಾವೆಲ್ಲ ಕಡೆ ಕಾರ್ಯಕ್ರಮ ಕೊಡ್ತಾ ಇದ್ವಿ. ಸೊ ಕಾರ್ಯಕ್ರಮದಿಂದ ಏನಾಯ್ತು, ಒಂದು ಕಲಾ ತಂಡ ಅಂತ ಕಟ್ಕೊಂಡ್ವಿ. ಅಪ್ಪು ನೃತ್ಯ ಕಲಾ ತಂಡ, ಹೊಸರುತಿ, Yalagaccha, ಈ ಥರ ನಾವು ಒಂದು ಹಳ್ಳಿ ಹೆಸರಿಟ್ಕೊಂಡು ನಾವೆಲ್ಲ ಮಾಡ್ಕೊಂತದ್ವಿ. ಅಲ್ಲಿ ಬರ್ತಕ್ಕಂಥವ್ರು ಜೂನಿಯರ್ ಆರ್ಟಿಸ್ಟ್ ಬಂದರು. ಸೊ ಡ್ಯಾನ್ಸ್ ಅಷ್ಟೇ ಬೇಡ, ನಾವು ನಿಮ್ಮ ಜೊತೆ ಬಂದು ಸಿಂಗಿಂಗ್ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ ಕೊಡ್ತೀವಿ, ಹಾಸ್ಯ ಕಾರ್ಯಕ್ರಮ ಕೊಡ್ತೀವಿ, ಆಮೇಲೆ ಜಾದೂ ಕಾರ್ಯಕ್ರಮ ಎಲ್ಲ ಒಂದು ಟೀಮ್ ಕಟ್ಕೊಂಡ್ವಿ. ಇವತ್ತದು ಎಷ್ಟರ ಮಟ್ಟಿಗೆ ಹೋಗಿದೆ ಅಂದ್ರೆ ನಮಗೆ ಡೇಟ್ ಕೊಡೋಕ್ಕೂ ಟೈಮ್ ಸಿಗ್ತಾ ಇಲ್ಲ. ಅಪ್ಪು ಕಲಾ ತಂಡ ಯಾಕೆ ನಾನು ಡೇಟ್ಗೆ ಅದು ಟೈಮ್ ಸಿಗ್ತಾ ಇಲ್ಲ ಅಂತಂದ್ರೆ, ನಾವು ಯಾವುದೇ ರೀತಿ ಸಂಭಾವನೆಗೋಸ್ಕರ ನಾವು ಕಾರ್ಯಕ್ರಮ ಮಾಡ್ತಾ ಇಲ್ಲ. ಜನರ ಮನರಂಜನೆಗೆ ಒಂದು ಖುಷಿ ವಿಚಾರವಾಗಿ ಅವರು ಬಂದಂಥ ಕಷ್ಟಗಳನ್ನು ದೂರ ಆಗ್ಬೇಕು, ಒಂದು ಕಾರ್ಯಕ್ರಮ ನೋಡಿದ್ರೆ ಅವರೆಲ್ಲ ಮರ್ತು ಬಿಡ್ಬೇಕು ಅಂತ ಒಂದು ಸಾಂಸ್ಕೃತಿಕವಾದಂಥ ಸಾಮಾಜಿಕಕ್ಕೆ ಮಾದರಿ ಆಗ್ತಕ್ಕಂಥ ಒಂದು ಡಾನ್ಸು, ನೃತ್ಯ, ಜಾದು ಪ್ರತಿಯೊಂದು ಸಮಾಜಕ್ಕೆ ಮುಟ್ಟಂಥ ಕಾರ್ಯಕ್ರಮ ನಾವು ಕೊಡ್ತೇವೆ ರೀ. ಸೊ ಹಂಗಾಗಿ ಇವತ್ತು ಅಪ್ಪು ಡಾನ್ಸ್, ಅಪ್ಪು ಕಲಾ ತಂಡ ಅಂದ್ರೆ ರಾಜ್ಯದಂತನೇ ನಮ್ಮನ್ನು ಗುರುತಿಸ್ತಾರೆ. ಅದು ಒಂದು ವಿಶೇಷತೆ ಐತಿ. ನಮ್ಮಿಂದ ನಮ್ಮ ತಂಡದಾಗ ಸಾಕಷ್ಟು ಕಲಾವಿದರು ಅಪ್ಪು ಸರ್ ಹೆಸರು ಹೇಳಿ ಇವತ್ತೊಂದು ಹೊತ್ತು ಊಟ ಮಾಡ್ತಾ ಇದ್ದಾರೆ. ಅದು ನನಗೆ ನಾನು ಮಾಡ್ತಕ್ಕಂಥ ಸಮಾಜದ ಕೆಲಸ ಸರ್. ಆಮೇಲೆ ಈಗ ಡಾನ್ಸ್ ಅಂತೂ ಆಯಿತು, ಕಲಾ ತಂಡ ಆಯಿತು, ನೆಕ್ಸ್ಟು ಇದು ಕಂಟಿನ್ಯೂ ನಾವು ತರಕಾರಿ ಮಾರ್ತಾನೆ ಇದ್ದೇವೆ ಬಿಡಿ. ನಾವು ಇವಾಗಲೂ ಮುಂದೆ ಒಂದು ಉತ್ತಮ ಸ್ಥಾನಕ್ಕೆ ಹೋಗ್ತೇವೆ ಬಿಡ್ತೇವೆ ಅದು ಬೇಡ. ನಾವು ಇವಾಗ ಹೆಂಗಿದ್ದೇವೆ ಪ್ರೆಸೆಂಟ್, ಒಬ್ಬ ಸಾಮಾನ್ಯ ತರಕಾರಿ ಮಾರ್ತಕ್ಕಂಥ ತಾಯಿ ಮಗ ಹೆಂಗಿದ್ದೇನೆ, ಮುಂದಾದರೂ ನಾನು ಜೀವ ಬಿಡೋವರೆಗೂ ಅದೇ ಥರನೇ ಇರ್ತೇನೆ. ಸೊ ಅದರಲ್ಲಿ ಒಂದು ಮಾತಿಲ್ಲ. ನಮಗೆ ಎಷ್ಟೇ ಐಶ್ವರ್ಯ ಆಡು ಆಡೂರ್ಯ ಬಂದರೂ ಕೂಡ, ಸಿರಿ ಸಂಪತ್ತು ಬಂದರೂ ಕೂಡ, ನಾನು ಸಾಮಾನ್ಯ ವ್ಯಕ್ತಿಯಾಗೆ ನಾನು ಜೀವನವನ್ನ ನಡೆಸ್ತೇನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದರಿಂದ ಸಮಾಜಕ್ಕೆ ನನ್ನ ಗುರುತಿಸಕತ್ರು. ತಂದೆ ತಾಯಿಲ್ದ ಮಕ್ಕಳಿಗೆಲ್ಲ ಡಾನ್ಸ್ ಕಲ್ಸೋದಾಗಿರ್ಬೋದು, ಈ ಥರ ಕಲಾ ತಂಡ ಕೊಟ್ಟು ಕೊಟ್ಟು ಒಳ್ಳೊಳ್ಳೆ ಪ್ರೋಗ್ರಾಮ್ ಕೊಡ್ತಾ ಇರೋದು, ಅದೆಲ್ಲ ನೋಡಿ ಇದೆಲ್ಲ ಆ- ಅವ್ರ ಹೆಸರ ಮೇಲೆ ಬಂದಂಥ ಒಂದು ಸಾಧನೆ. ಆ, ಅಪ್ಪು ಸರ್ ಕೊಟ್ಟಂತ ನನಗದೊಂದು ಭಿಕ್ಷೆ ಅಂತ ನಾನು ಭಾವಿಸ್ತೀನಿ. ಆ, ಇನ್ನೂ ತುಂಬ ಇದೆ. ಆ, ಇದೇನು ಅಲ್ಲ, ಇದೆಲ್ಲ ಅಪ್ಪು ಸರ್ಗೆ ಮುಟ್ಲಿ, ಅವ್ರ ಪಾದಕ್ಕೆ ನಾನು ಇದನ್ನೆಲ್ಲ ನಾನು ಸೇರಿಸ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.